ಅತ್ತೆ, ಅತ್ತೆ, ಲೇ ಅತ್ತೆ, ಮೂರು ಕಾಸಿನ ಕತ್ತೆ ಬಾಯ್ಲಿ. ದೊಡ್ಡತ್ತೆ, ಚಿಕ್ಕತ್ತೆ. ಲೇ, ಇದ್ಯಾಕ್ಲೆ ಹಿಂಗೆ ಹೇಳ್ತಾ ಇದೀಯಾ? ಎಲ್ಲ ನನ್ನ ಮಗಳು ಸ್ನೇಹಿ ಎಲ್ಲತ್ತೆ? ನಿಂಗೆ ಕೇಳ್ತಾ ಇರೋದು, ಎಲ್ಲತ್ತೆ ನನ್ನ ಮಗಳು ಅಂತ. ಇಲ್ಲ ಲೇ, ಅವಳು ಇಲ್ಲ, ಎತ್ತದ್ಲು.
ಲೇ, ಇದ್ಯಾಕ್ಲೆ ಹಿಂಗೆ ಹತ್ಕೊಂಬಂದಿದ್ಯಾ? ಲೇ, ಯಾಕೆ ಅವಳು ಅಳ್ತಾ ಇರೋದು? ಏನೋ, ಅವಳನ್ನೇ ಕೇಳು.
ಏನು ಬೇಕು, ಏನು ಬೇಕು ಹೇಳು ಅವನ್ಕ. ಏನೋ ಅವಳನ್ನೇ ಕೇಳು ಅಂತ ಅವನು. ಎಲ್ಲ ನನ್ನ ತಲೆ ಮೇಲೆ ಅಮ್ಮ ಬಿತ್ತಿರೋದು, ಅವನ ತಲೆ ಮೇಲೆ ಏನು ಬಿತ್ತಿಲ್ಲ. ಹ್ಞೂ, ಬಿಟ್ರೆ ಇವಾಗಿನ್ನ 26 ಜನ ಎಂಟ್ರನ್ನ ಕಟ್ಕೊಂಡ್ ಬರ್ತಾನೆ, ನಾನು ಅನುಭವಿಸ್ಬೇಕು.
ಲೈ, ಬಾಯ್ ಮುಚ್ಕೊಂಡು ಕೂತ್ಕೊಳ್ಳೆ.
ಲೇ ಸಾವಿತ್ರಿ, ಸಾವಿತ್ರಿ, ಲೇ ಸ್ನೇಹಿ ಇಲ್ಲಲೇ, ಮನೆಗೆ ಒಡವೆಗಳೆಲ್ಲ ಎತ್ಕೊಂಡು ಹೊರಟೋಗ್ಬಿಟ್ಟವಳೆ. ಮನೆಗೆ ಒಡವೆಗಳು ಎತ್ಕೊಂಡು ಹೋಗ್ಬಿಟ್ಲಾ? ಅವಳ ಮಗ ಮುಚ್ಚೋಗ, ಅವಳ ಹೆಸರು ಬಿಟ್ಟೋಗ, ಅವಳು ಬರ್ಬಾರ್ದು ರೋಗ ಬಂದು ಎತ್ಕೊಂಡೋಗ. ನಾನು 15 ಲಕ್ಷ ರೂಪಾಯಿ ದುಡ್ಡು ಎತ್ಕೊಂಡು ಹೊರಟೋಗ್ಬಿಟ್ಟವಳ ಅತ್ತೆ. ನಾನು ವಯಸ್ಸಾದ ಕಾಲದಾಗ ನಂಗೆ ಆಧಾರ ಇರಲಿ ಅಂತ ಅವಾಗ ಹೋಗಿ 100 200 ಹಂಗೆ ಎತ್ಕೊಂಬತ್ತಾ ಇದ್ನಿ. ಇವತ್ತು ಬೆಳಗ್ಗೆ ಹೋದ್ರೆ ಇಲ್ಲಮ್ಮ, ಅವಳು ಯಾರೋ ಹುಡುಗಿ ಬಂದು ಎತ್ಕೊಂಡು ಹೊರಟೋದು ಅಂತ ಹೇಳಿದ್ರು. ಅಯ್ಯೋ ಅತ್ತೆ, ಏನತ್ತೆ ಮಾಡೋದು ನಾನು? ಲೇ, ನಿಜವಾಗಿ ಹೇಳ್ತಾ ಇದ್ದೀನಿ, ದೇವ್ರ ಜೊತೆಗ ಅತ್ತೆ, ದೇವ್ರ ಜೊತೆಗ. 15 ಲಕ್ಷ ರೂಪಾಯಿ ಎತ್ಕೊಂಡು ಹೋಗೋಳೇನೆ. ಹ್ಞೂನತ್ತೆ, ನಮ್ಮ ಅಮ್ಮನೇನೋ ಬದುಕೊಳ್ಳಿ ಅಂದ್ಬಿಟ್ಟು ಪಾಪ ಮುಂದೆ ಒಂದು 500 600 ಬಿಟ್ಬಿಟ್ಟು ಹೋಗ್ಬಿಡತ್ತೆ. 15 ಲಕ್ಷ ರೂಪಾಯಿ ಎತ್ಕೊಂಡು ಹೋಗ್ಬಿಟ್ಟವಳತ್ತೆ. ಗುಡಿಸಿ ಗುಂಡಾಂತರ ಮಾಡ್ಬಿಟ್ಟು ಹೋಗ್ಬಿಟ್ಟವಳತ್ತೆ, ಹೋಗ್ಬಿಟ್ಟವಳೆ. ಅವಳ ಮಗ ಮುಚ್ಚೋಗ, ಅವಳ ಎದುರು ಬಿತ್ತೋಗ, ಅವಳಿಗೆ ಬರ್ಬಾದ್ ರೋಗ ಬಂದು ಹೊತ್ಕೊಂಡು ಹೋಗ. ಏನತ್ತೆ ಇದು ಕತೆ, ಏನತ್ತೆ?
ಅಲ್ಲಲ್ಲೇ, ನಿನ್ನ ಮಗಳು ಮಾಡಿರೋದು ಸರಿನೇನೆ? ಅಲ್ಲ, ಇವಳು ಹಿಂಗೆ ಮಾಡಿದ್ರೆ ಚೈತನ್ಯಕ್ಕೆ ಮರ್ಯಾದೆ ಇರ್ತದೇನೆ ಅವಳ ಗಂಡ ಮನೆಗ? ನಿನ್ನ ತಂಗಿ ಹಿಂಗೆ ಓಡೋದ್ಲು ಅಂತಂದರೆ ಅವಳಿಗೆ ಏನೇ ಮಾಡೋದು? ಏನು ಮಾಡೋದು ಹೇಳು.
ನೀನು ಮರ್ಯಾದೆ ಕಷ್ಟ ಬೆಂಕಿಕ್ಕ, 15 ಲಕ್ಷ ರೂಪಾಯಿ ಹೊರಟೋಯ್ತೋ ಅಂತ ನಾನಿದ್ರೆ ನೀನು ಏನೇನೋ ಕತೆಗಳು ಹೇಳ್ತಾ ಇದೀಯ. ಮಾವನ ಎತ್ತೋದ್ನತ್ತೆ.
ನಿಮ್ಮ ಮಾವನು ರಾಮನು ಮನೆಗೆ ಒಡವೆ ಎತ್ಕೊಂಡು ಹೋಗೋಳಲ್ಲ, ಅದಕ್ಕೆ ಎಲ್ಲವಳ ಏನು ಅಂತ ಹೇಳ್ಬಿಟ್ಟು ಕರ್ಸು ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗೋರೆ ಕಂಪ್ಲೇಂಟ್ ಕೊಡಕ್ಕ.
ಕೊಡ್ಲಿ ಕೊಡ್ಲಿ, ಕಿತ್ತೋದ್ ಸೌತಿ ಕೊಡ್ಲಿ, ನನ್ನ ಕೈ ಕಗನ ಸಿಕ್ಕು ಬೇಕು. ಒಯ್ತೀನಿ ಒಯ್ತೀನಿ ಒಯ್ತೀನಿ, ಇನ್ಯಾಕ ಹಂಗೆ ಒಯ್ತೀನಿ. ಎದ್ದೇಳ್ಕೊಡ್ತ ಮೇಲೆ ಶಾಶ್ವತವಾಗಿ ಎಲ್ಲ ಮಲ್ಕೊಂಡ್ಬಿಡ್ಬೇಕು, ಹಂಗೆ ಮಾಡ್ತೀನಿ. ಬೇವಸಿ ಮುಂಡೆ ಬೋರ್ಡ್ ಮುಂಡೆ ತಕೊಂಬಂದು ಕಿತ್ತೋದ್ ನನ್ನ ಸೌತಿ ನನ್ನ ದುಡ್ಡೆಲ್ಲ ಎತ್ಕೊಂಡು ಹೋಗೋಳು ಹೋಗೋಳು, ಹೋದ್ನ ಹಾಳಾದೋಳ. ದುಡ್ಡನ್ನ ನಂಗೆ ಇಕ್ಬಿಟ್ಟು ಹೋಗಿದ್ರೆ ಆ ತರಿಲ್ಲ, ಎಲ್ಲ ಎತ್ಕೊಂಡು ಹೊರಟೋಗ್ಬಿಟ್ಟವಳತ್ತೆ. ನಾನು ಏನತ್ತೆ ಮಾಡೋದು? ಎಷ್ಟು ಕಷ್ಟಪಟ್ಟು ಕುಡಿತಿದ್ನತ್ತೆ. ನಿಂತಿರೋದು ನೋಡಿ ಹೆಂಗೆ ನಿಂತವನೆ. ಇವನು ಮಕ್ಕಷ್ಟು ಬೆಂಕಿಕ್ಕ, ಇವನು ಹೋಗ್ತೆ ಕಷ್ಟು ಬೆಂಕಿಕ್ಕ. ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಯಾಕ?
ಲೈ, ಬಿಡ್ತೀನಿ ನೋಡ್ಕ ಸರಿಯಾಗಿ ಗೂಬಿಲ್ಕ. ಅವಳು ಎತ್ಕೊಂಡು ಓಡೋಗಿರೋದಕ್ಕೆ ನಂಗೇನು ಹೇಳ್ತಾ ಇದೆಯಾ? ನೀನು ಹೇಳಿದ್ದೆ ನಂಕ ಬೇಕಾಗಿ ಇಷ್ಟು ದುಡ್ಡಿಕ್ಕಿದ್ದೀನಿ ಅಂತ. ಇವಾಗ ನೀನು ಬಾಯ್ ಬಡ್ಕೊಂತ ಇರೋದಕ್ಕೆ ನಂಗೆ ತಿಳಿತಾ ಇದೆ. ಯಾವತ್ತನ ನೀನು ನನ್ನ ಹತ್ರ ಹೇಳಿದ್ಯಾ? ಹೇಳಿದ್ಯಾ ನೀನು ನನ್ನ ಹತ್ರ?
ಅಲ್ಲ, ಹೋಗೋಣ ಹುಡ್ಕನ ಎಲ್ಲವಳ ನೋಡೋಣ ಅಂತೀರಾ? ನೋಡೋ, ಒಡವೆ ಕೂಡ ಎತ್ಕೊಂಡು ಹೋಗೋಳಂತೆ. ಒಡವೆ ದುಡ್ಡು ಎಲ್ಲ ಇಸ್ಕೊಂಬೋಗು, ಎಲ್ಲ ಎತ್ಕೊಂಡೋಗಿ ಬ್ಯಾಗಾಗ ಇಕ್ತೀನಿ. ಇಲ್ಲ, ಒಡವೆ ನಮ್ದೆಲೆ. ದುಡ್ಡು ನೀನೇನೋ ಹೆಂಗ ಸಂಪಾದನೆ ಮಾಡ್ದೋ ಅದಕ್ಕೆ ನಮ್ಗೆ ಬೇಕಾಗಿಲ್ಲ. ಒಡವೆ ನಮ್ದು, ಒಡವೆ ನಮ್ಗೆ ಕೊಟ್ಬಿಡ್ರಮ್ಮ, ನಾವೇ ಎತ್ತಿಕೊಂಬಿಡ್ತೀರಿ. ಅತ್ತೆ, ನಂಗೇನೋ ನಿನ್ನ ಮೇಲೆ ಅನುಮಾನ ಅತ್ತೆ. ಯಾರ ಜೊತೆ ಕಳ್ಸಿರೋದು ನೀನು? ಚೈತನ್ಯ ಮದ್ವೆಗೆ ಅಷ್ಟೆಲ್ಲ ಖರ್ಚಾಯ್ತು ಅಂದ್ಬಿಟ್ಟು ಇವಳನ್ನೇನು ಓಡೋಗು ಅಂತ ಹೇಳ್ಕೊಟ್ಬಿಟ್ಟೆ ಹೆಂಗೆ? ಹಾಕ್ತೀನಿ ನೋಡ್ಕ ಪರ್ಕೆಗ 12 ಏನ್ಸನ್ಸಿ. ಓಹೋ, ಏನ್ ಮಾತಂತ ಮಾತಾಡ್ತಾ ಇದ್ದಿಲ್ಲ? ನಮ್ಮ ಹತ್ರ ಅಂತ ಬುದ್ಧಿ ಇಲ್ಲ ಲೇ. ನಿನ್ನ ಮಕ್ಕಷ್ಟು ಬೆಂಕಿಕ್ಕ ನೇರವಾಗಿ ಮಗಳಿಗೆ ವಾಣ ಕಳಿಸ್ತೀರಾ? ಇವಾಗ ನಾನು ಬಂದು ಇಲ್ಲಿ ಕೇಳ್ತಾವಳೆ ಕಿತ್ತೋದಳ.
ಲೇ ಬಿರಿನಾ, ನಿಮ್ಮ ಮಾವನ್ಕ ಒಂದು ಫೋನ್ ಮಾಡಿ, ಫೋನ್ ಮಾಡಿ ಬಿರಿನಾ. ಹೋಗವನ ಎಪ್ಪನು ಹಂಗೆ 15 ಲಕ್ಷ ಎತ್ಕೊಂಡು ಹೋಗೋಳಂತ, ಅದಕ್ಕೆ ಹಂಗೆ ಸೇರಿಸ್ಲಿ.
ಮಾಡ್ತೀನಿ, ನಮ್ಮ ಅವನ್ ಫೋನ್ ಮಾಡ್ತೀನಿ.
ರಿಂಗ್ ಆಗ್ತದೇನೆ?
ಹ್ಞೂ, ಇರು.
ಹಲೋ, ಹೇಳಮ್ಮ ಸರೋಜಮ್ಮ.
ಮಾವ, ಮಾವ, ನಾನು ಮೋಸ ಹೋಗ್ಬಿಟ್ನಿ ಮಾವ, ಮೋಸ ಹೋಗ್ಬಿಟ್ನಿ. ನಂಗೆ ಆಗಬಾರ್ದು ಅನ್ಯಾಯನೇ ಆಗ್ಬಿಟ್ಟು ಮಾವ.
ಯಾಕಮ್ಮ, ದೊಡ್ಡ ನಿನ್ನ ತಿರ್ಗಾ ಇನ್ನೊಂದು ಮದುವೆ ಆದ್ನೇನು?
ಅಯ್ಯೋ, ಅವನ ಮಕ್ಕಳ ಬೆಂಕಿತ್ತು, ಅವನ ಮಕ್ಳು ಇನ್ನೊಂದು ಮದುವೆ ಕೇಳ ಮಾವ. ಸ್ನೇಹಿ, ನನ್ನ ಅಕೌಂಟಾಗ 15 ಲಕ್ಷ ಇಟ್ಕೊಂಡಿದ್ನಿ, ಏನೋ ಕಷ್ಟ ಕಾಲಕ್ಕೆ ಇರ್ಲಿ ಅಂತ. 15 ಲಕ್ಷ ದುಡ್ಡು ಎತ್ಕೊಂಡು ಹೊರ್ಟೋಗೋಳ್ ಮಾವ. ನಂಗೆ 15 ಲಕ್ಷ ದುಡ್ಡು ಬೇಕು ಮಾವ.
ಏನು ಹೇಳ್ತಾ ಇದೀಯಮ್ಮ ಸರೋಜಮ್ಮ?
ನಿಜನೇ ಹೇಳ್ತಾ ಇದ್ದೀನಿ ಮಾವ. ಬೆಳಗ್ಗೆ ಬ್ಯಾಂಕ್ ಹತ್ರಕ್ಕೆ ಹೋದ್ರೆ ಬ್ಯಾಂಕ್ ಅವ್ರು ಹೇಳಿದ್ರು ಮಾವ, ಯಾವುದೋ ಒಂದು ಹುಡುಗಿ ಬಂದು ಎಲ್ಲ ಕಾಸು ಎತ್ಕೊಂಡು ಹೋಯ್ತು ಅಂತ.
ಥೂ, ಏನಮ್ಮ ಮಾಡ್ತಾ ಇರ್ತೀರಿ ಮನೆಗ್ಲಾಗ ನೀವು ಹೆಂಗಸರು? ಏನು ಮಾಡ್ತಾ ಇರ್ತೀರಿ? ಅವಳಿದ್ದಿದ್ದು ಇಲ್ಲಿ ಒಂದು 5-6 ವರ್ಷ, ಇನ್ನು ಮಿಕ್ಕ ಎಲ್ಲ ನಿನ್ನ ಹತ್ರನೇ ಇದ್ದಿದ್ದವಳು. ಅವಳಿಗೊಂದು ಒಳ್ಳೆ ಬುದ್ಧಿ ಹೇಳ್ಕೊಡಕತ್ತಾರಿಲ್ಲ ನಿನ್ನ ಕೈಗೆ. ಏನು ಕೆಲಸ ಮಾಡ್ತಾ ಇದ್ದೀರಿ ನೀವೆಲ್ಲನೂ? 15 ಲಕ್ಷ ರೂಪಾಯಿ ದುಡ್ಡು, ಒಡವೆ ಎಲ್ಲ ಎತ್ಕೊಂಡೋಗೋಳೆ. ಇನ್ನು ಎಷ್ಟು ಮಾತ್ರ ಇರ್ಬೇಕು ನಿಮ್ಗೆ ಮೈ ಮೇಲೆ ಜ್ಞಾನಗಳು? ಹೆಣ್ಮಕ್ಳು ಇದ್ದು ಇರೋದು ಒಂದೇ ಅಲ್ಲ, ಅವ್ರ ಕಡೆ ಗಮನ ಕೊಡಬೇಕು, ಏನು ಮಾಡ್ತಾವ್ರೆ ಎತ್ತು ಮಾಡ್ತಾವ್ರೆ ಅಂತ.
ಮಾವ, ಈ ಫೋನಾಗ ಈ ಫೇಸ್ಬುಕ್ಕುಗಳು, ಈ ವಾಟ್ಸಪ್ಪುಗಳು ಅವೆಲ್ಲ ಬಂದವಲ್ಲ ಮಾವ, ಆದ್ರಿಂದ ಹಿಂಗೆ ಆತಾ ಇರೋದು ಮಾವ. ಏನು ನೋಡ್ಕೊಂಡೇ ಇರೋ ನನ್ನ ಮಾವ, ಫೋನಾಗ ಏನು ಓದ್ತಾರಂತ. ಇಂಥ ಕಿಲಾಡಿ ಮುಂಡೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಮಾವ. ಏನೋ ಮಾತಾಡ್ತಾಳೆ ನೋಡ ನೋಡ ಅಂತ ಅನ್ಕೊಂಡಿದ್ನಿ. ಇವಳು ಇಂಥ ಕೆಲಸ ಮಾಡ್ತಾಳೆ ಅಂತ ನಾನು ಅನ್ಕೊಂಡೇ ಇಲ್ಲ ಮಾವ. ಒಂದು ಕಂಪ್ಲೇಂಟ್ ಕೊಟ್ಬಿಡು ಮಾವ, ಅದೆಲ್ಲ ಅವಳ ಹೇಳ್ಕೊಂಬರ್ಲಿ.
ಬರ್ಸ್ತೀನಿ ಬರ್ಸ್ತೀನಿ ಇರು, ಬರ್ತೀನಿ ಇರು ಮನೆ ಹತ್ರಕ್ಕ.
ಏನಂತೆ?
ಬರ್ತಾವನಂತೆ ಕಂಪ್ಲೇಂಟು. ಅಲ್ಲೇ ಸಾವಿತ್ರಿ, ಎಷ್ಟು ದಿನದಿಂದ ಕಾಯ್ಕೊಂಡಿದ್ದೆ, ಎಷ್ಟು ದಿನದಿಂದ ಕಾಯ್ಕೊಂಡಿದ್ದೆ ನಂಗೆ ಈ ಕೆಲಸ ಕೊಡ್ಬೇಕು ಅಂತ.
ಏಯ್, ನೀನು ನಿಮ್ಮ ಅತ್ತೆ ಇಬ್ಬರು ಅವಳ ಮೇಲೆ ರೇಗ್ತಾ ಇದ್ರಲ್ಲ, ನಿಮ್ಮ ಮಕ್ಕಳನ್ನ ನೀವು ಹುಷಾರಾಗಿ ನೋಡ್ಕೊಬೇಕಾಗಿತ್ತು. ಹ್ಞೂ, ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ರಲ್ಲ ಇಬ್ರು ಅತ್ತೆ ಸೊಸೆ. ಅವಳು ಬಂದಾಗಿಂದ ಅವಳನ್ನೇ ಹಿಡ್ಕೊಂಡವಳೆ, ಇವಳಿಂದ ಎಲ್ಲಾಗಿದ್ದು ಇವಳಿಂದ ಎಲ್ಲಾಗಿದ್ದು ಅಂತ. ಏನು ಅವಳೇನು ಎಳೆ ಮಗುವ, ಕತ್ತೆಕಾಗಷ್ಟು ವಯಸ್ಸಾಗತ್ತೆ?
ಅಲ್ಲ ಅತ್ತೆ, ನೋಡ್ಕೊಳಕ್ ಆಗಲ್ಲ ಅಂತ ಹೇಳಿದ್ರಿ, ನಾನು ಕರ್ಕೊಂಡು ಹೋಗ್ತಾ ಇರಲಿಲ್ಲ.
ಏನೇ ನೋಡ್ಕೊಳೋದು ಅವಳನ್ನ? ಏನು ನೋಡ್ಕೊಳೋದು ಅವಳನ್ನ? ಅದೇನೋ ಡಿಗ್ರಿ ಏನೋ ಓದವಳ, ಅವಳಿಗೇನು ಬುದ್ಧಿ ಇಲ್ಲ? ಯಾಕೆ ಚೈತನ್ಯ ಇರಿಲ್ಲ ಇಲ್ಲೇ?
ಅಲ್ಲ ಅಕ್ಕ, ಫೋನ್ ಕೈಯಾಗ ಇಟ್ಕೊಂತ ಇದ್ಲಲ್ಲ, ಅವಾಗ ಏನೇ ಎತ್ತ ಅಂತ ಕೇಳಿದ್ರೆ ಕೇಳ್ಬೋದಾಗಿತ್ತಲ್ಲ.
ಕೇಳ್ಬೋದಾಗಿತ್ತಲ್ಲ ಅಂತಂದ್ರೆ ಚಿಕ್ಕವನು ಮೊನ್ನೆ ಒಂದು ದಿವಸ ಒಂದೇಟ್ ಹಾಕಿದ್ದಕ್ಕೆ ಇವನು ದೊಡ್ಡವನು ಹೆಂಗೆ ಮಾತಾಡಿದ್ನ, ಹೆಂಗೆ ಮಾತಾಡಿದ್ನ ಅವನು? ಯಾಕೆ ಬೇಕು ನೋಡೇ ಸರೋಜೆ, ನಿನ್ನ ಮಗಳ ತಪ್ಪಿಕೊಂಡು ಆ ಹುಡ್ಗಿನ ನಿಷ್ಠುರ ಮಾಡಬೇಡ, ಆಯಿತಾ? ಅತ್ತೆ ಸೊಸೆ ಬಾಯಿ ಮುಚ್ಕೊಂಡು ಇರಬೇಕು. ನಿಮ್ಗೆ ದುಡ್ಡು ಬೇಕು, ಒಡವೆ ಬೇಕು ತಾನೇ? ಅವಳೆಲ್ಲವಳ ಕರ್ಸ್ಬಿಟ್ಟು ಆ ದುಡ್ಡು ಒಡವೆ ಇಸ್ಕೊಂಡು ಇಲ್ಲ ಉಗ್ದಟ್ರಿ, ಇಲ್ಲ ಮನೆಗೆ ಕರ್ಕೊಂಬರ್ರಿ. ಅವಳ ಮೇಲೆ ನೀನು ನಿಷ್ಠುರ ಮಾಡಿದ್ರೆ ನಾನು ಬೈದ್ಬಿಡ್ತೀನಿ ನೋಡ್ಕ.
ಸಾಕು, ಬಾಯಿ ಮುಚ್ಕೊಂಡಿರತ್ತೆ. ಏನೋ ನೋಡ್ಕೊಂತಾಳಲ್ಲ ಅಂತ ಬಿಟ್ಬಿಟ್ಟೋದ್ರೆ ಇಂಥ ಕೆಲಸನ ಅತ್ತೆ ಮಾಡೋದು? ಓಡೋಗ್ಬಿಟ್ಟವಳಲ್ಲತ್ತೆ.
ಲೇ, ಬಾಯ್ ಮುಚ್ಚಲೆ, ಬಾಯ್ ಮುಚ್ಚೆ. ಇವಳೊಬ್ಳು ಉರಿಯ ಬೆಂಕಿ ತುಪ್ಪ ಸುರಿತಾವಳೆ.
ಅಯ್ಯೋ ದೇವರಾಣೆಗೂನು, ನಿಮ್ಮ ಅಮ್ಮನ ಆಣೆಗೂನು, ನಾನೇ ನೋಡಿನಿ. ಹ್ಞೂ, ಓಡೋಬಿಟ್ಟಳು ತೇಹಿ. ಹ್ಞೂ, ಫೋನು ಮಾಡಿತ್ತು, ಬಂಗಡ್ಕ ಬನ್ನಿ ನೀನು, ನಾನು ಬಾಬಾ అని ಹೇಳಲು ಓದೋಬಿಟ್ಟಳು ತವಜಮ್ಮ. ಎಂತ ತೆತ್ತ ಆಯ್ತು, ನಿಂಕ ಬೆದಾಡ ಆತದ ಚವಜಮ್ಮ. ಬೆದಾಡ ಮಾಕಂಬಳ ಬಿಡು, ತೇಹಿ ಓಡೋಬಿಟ್ಟವಳೆ.
ಎಲ್ಲ ಸಾವಿತ್ರಿದೇ ತಪ್ಪು. ನಾನು ಹೇಳ್ತಾ ಇದ್ದೀನಲ್ಲಕ್ಕ, ಸಾವಿತ್ರಿದೇ ತಪ್ಪು. ಅವಳ ಮೇಲೆ ಬಿಟ್ಬಿಟ್ಟು ನಾವು ಏನು ಕೇಳಿ ಹೋಗಿದ್ವು? ಅವಳ ಮೇಲೆ ಒಂದು ಕಣ್ಣಿಗೆ ಕತ್ತಾರಿಲ್ಲ. ಅತ್ತೆ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೆಯಲ್ಲತ್ತೆ. ತೋಟದಾಗ ಕೆಲಸ ಅಂತ ಮಾಡ್ಲಾ, ಮನೆ ಕೆಲಸ ಅಂತ ಮಾಡ್ಲಾ? ಇನ್ನೇನು ತಿಂದಿ ತಟ್ಟೆ ಕೂಡ ಎತ್ತಲ್ಲ, ಎಲ್ಲ ಬಿಟ್ಬಿಟ್ಟು ಹೋಗ್ತಾಳೆ. ಅದನ್ನ ನಾನೇ ತೊಳಿಬೇಕು. ತೋಟದ ಹತ್ರ ಅಂತ ನೋಡ್ಕೊಳ್ಳ, ಇಲ್ಲ ಅಂತ ನೋಡ್ಕೊಂಡ್ಲ. ನೀನು ಒಳ್ಳೆ ಚೆನ್ನಾಗಿ ನಿಷ್ಠೂರ ಮಾಡ್ತೀಯಲ್ಲ ಅತ್ತೆ. ಅಷ್ಟು ಮಾತ್ರಕ್ಕೆ ನೀನು ಏನಕ್ಕೆ ಹೋಗ್ಬೇಕಾಗಿತ್ತು? ಇಲ್ಲೇ ಇರ್ಬೇಕಾಗಿತ್ತು. ನಿನ್ನ ಮಗನ್ಗೋಸ್ಕರನೇ ಹೋಗಿದ್ದಿದ್ದು ನಾವು. ನಿನ್ನ ಮಗನ್ಗೋಸ್ಕರ, ನಮ್ಗೋಸ್ಕರ ಅಲ್ಲ ಹೋಗಿದ್ದಿದ್ದು. ಅಲ್ಲ ಸರೋಜಕ್ಕ, ನೀನು ಕರ್ಕೊಂಡು ಹೋಗ್ಬೇಕಾಗಿತ್ತು. ಯಾಕಿಲ್ಲ ಬಿಟ್ಬಿಟ್ಟು ಹೋಗಿದ್ದೆ ನೀನು? ನೀನು ಇಂಥ ಕೆಲಸ ಮಾಡ್ತೀಯ ಅಂತ ತಿಳಿದಿದ್ರೆ ಅವಳನ್ನ ಚಪ್ಪಲಾಗ ಹಾಕಿ ಕರ್ಕೊಂಡೋಗಿ ಅಲ್ಲೇ ರೂಮಾಗ ಕೂಡಾಕ್ತಾ ಇದ್ನಿ. ಇವತ್ತು ನೋಡಮ್ಮ, 15 ಲಕ್ಷನೂ ಹೋಯ್ತು, ಮಾನ ಮರ್ಯಾದೆನೂ ಹೋಯ್ತು. ಎಲ್ಲಿ ಹೋದ್ಲೋ, ಯಾವನಿಂದ ಹೋದ್ಲೋ, ತರಕಾರಿ ಮಾರ್ತಾವನೋ, ಕಳಕಾಯಿ ಮಾರ್ತಾವನೋ, ಬಚ್ಚಲ್ ತೊಳಿತಾವನೋ, ಬಾತ್ರೂಮ್ ತೊಳಿತಾವನೋ, ಏನ್ ಕೆಲಸ ಮಾಡ್ತಾವನೋ, ಅವನ್ನ ಕಟ್ಕೊಂಡವಳೇನೋ, ಏನ್ ಕತೆನೋ ಒಂದು ತಿಳಿತಾ ಇಲ್ಲ. ಹೋಗಮ್ಮ, ಅವಳು ಮಗ ಮುಚ್ಚೋಗ, ಅವಳು ಎದುರು ಬಿದ್ದೋಗ ಹೋಗು. ನನ್ನ ಕೈ ಕಾಲಲ್ಲಿ ಸಿಕ್ಕಿದ್ರೆ ಬಟ್ಟೆಗಳು ಹೋಗ್ದಂಗೆ ಒಗ್ದಾಕ್ಬಿಡ್ತೀನಿ ಅವಳು ಎದುರು ಬಿದ್ದೋಗ.
ಇವಾಗ ನಿಮ್ಮ ಮಾವನು ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ತಾನೆ, ಅವ್ರು ಕರೆಸ್ತಾರೆ. ಸುಮ್ಮನೆ ಇರ್ರಿ. ಅವಳನ್ನ ಯಾಕೆ ನಿಷ್ಠೂರ ಮಾಡ್ತೀರಾ? ನಿಮ್ಮ ಮಕ್ಕಳು ನೀವು ನೋಡ್ಕೊಬೇಕು.
ಅಯ್ಯೋ ಹೇಳೋಣ, ಓಡಿ ಬಿಡು ತವಜಮ್ಮ, ಓಡೋಬಿಟ್ಟವಳೆ ತೇಹಿಯೇ, ಓಡೋಬಿಟ್ಟವಳೆ. ನೀನೇನೋ ಬೆದಾಡು ಮಾಕೊಂಬರ ಕಲ್ಲಿರಮ್ಮ. ಆಮೇಲೆ ಬೆದಾಡು ಮಾಕೊಂಡು ತೆಡೆನೋ ಬಾಯಿನೋ ನೋಡ್ಕೊಂಡು ತತ್ತಿದ್ದು ತೋಬಿತೆಯ ದಾತಾಡ. ಹ್ಞೂ, ಅಂದೆಲ್ಲ ಮಾಬರ ಕಲ್ಲಿರಿರು ನೀನು.
ಜಾನಕಿ ಹೇಳ್ತಾ ಇರೋದು ಸರಿಗಾನೆ ಅದೇ. ನಾನು ದುಡ್ಡಾಗನ ಸಿಕ್ಕಿಲ್ಲ ಅಂತಂದ್ರೆ ಕೆರೆನೋ ಬಾಯಿನ ನೋಡ್ಕೊಳ್ಳೋದಂತೂ ಗ್ಯಾರಂಟಿನಲ್ಲೇ. ಜಾನಕಿ ಅಂತ ಮಾತಾಡ್ಬಿಟ್ಟೆ ಜಾನಕಿ.
ಅಲ್ಲ, ನೀನು ಒಟ್ಟೂರ್ದೋಗ ಮಗಳು ಓಡೋಗೋಳಲ್ಲಪ್ಪ, ಅವಳ ಜೀವನ ಹೆಂಗಪ್ಪ, ಅವ್ನು ಕಟ್ಕೊಂಡಿರೋನು ಎಂಥವನು ಅಂತ ಆಲೋಚನೆ ಮಾಡೋದು ಬಿಟ್ಬಿಟ್ಟು ದುಡ್ಡು ದುಡ್ಡು ಅಂತ ಇದೆಯಲ್ಲೇ.
ಅದೇ ಇವಾಗಿನ ಕಾಲದಾಗ ದುಡ್ಡೇ ಅತ್ತೆ ಮುಖ್ಯ. ನಿಂಗೆ ಏನತ್ತೆ ತಿಳಿಯೋದು? ಯಾವ ಊರು ಸಂತೆ ತಿಳಿಯೋದು ಹೇಳು ನಿಂಕ? ಎಂತ ಕೆಲಸ ಆಗೋಗ್ಬಿಡ್ತತ್ತೆ. ಯಾಕತ್ತೆ ನನ್ನ ಜೀವನ ಹಿಂಗಾಗೋಯ್ತು?
ಅಬರ ಕಲ್ಲರಮ್ಮ ತವಜಮ್ಮ, ಅಬರ ಕಲ್ಲರು ಪಾಪ. ಬೆದಾಡ ಆತದಮ್ಮ ಚವಜಮ್ಮನ ನೋಡಿರೆ ನಂಕ ಬೆದಾಡ ನಡೆ ಬೆದಾಡ. ಅಯ್ಯೋ ಮುಂತಕ ಬೆದಾಡ. ಅಬರ ಕಲ್ಲರು, ಅಬರ ಕಲ್ಲರಮ್ಮ ತವಜಮ್ಮ, ಅಬರ ನೀನು ಅಕ್ಕ ಅಲಾದು ನೀನ ಓಡ ಓತಂತೆ ಕಲ್ಲಿಡ ಇಬ್ಬರಮ್ಮ ನೀನ. ಹ್ಮ್.
ಮಾವನ್ ಕಂಪ್ಲೇಂಟ್ ಕೊಡ್ಲಿ, ಅವಳನ್ನ ಹೇಳ್ಕೊಂಬರ್ಲಿ. ನನ್ನ ದುಡ್ಡು ನಂಗೆ ಬೇಕು.
ದುಡ್ಡು ದುಡ್ಡು ದುಡ್ಡು. ಹೊಟ್ಟೆಗೆ ಹುಟ್ಟಿರೋ ಮಕ್ಕಳಕ್ಕಿನ್ನ ದುಡ್ಡೇ ನಿಂಗೆ ಹೆಚ್ಚು.
ಅಯ್ಯೋ, ನೀನು ಹೋಗಮ್ಮ ತಾಯಿಯೇ.
ಚವಜಮ್ಮ ಅಬರ ಕಲ್ಲು ಚವಜಮ್ಮ. ನೀನು ತೆಡೆನ ಬಾಯಿನ ನೋಡ್ಕೊಂಬರಮ್ಮ. ನೀನಿನ್ನ ಬಡಿಕಡ ಬೋಕ. ತಡ ಇಡಕೊ ನೀನು.
ಲೇ ಜಾನಕಿ, ನನ್ನ ದುಡ್ಡೇ ಸಿಕ್ಕಿಲ್ಲ ಅಂದ್ರೆ ಗ್ಯಾರಂಟಿ ಕೆರೆನ ಬಾಯಿನ ನೋಡ್ಕೊಂತೀನಿ ನಾನು. ನೋಡ್ಕೊಂಡೇ ನೋಡ್ಕೊಂತೀನಿ.
ನೋಡತ್ಯಾ? ಇವಾಗ ಜೀವನ ಬನ್ನಡ ಕೆರೆ ಬಾಯಿಗ ನೀರು ದಾಟ್ಯಾವೆ ಬಿಡಬಿತ್ಯಾ?
ಲೇ ಬಾರೆ ನೀನು, ಎಲ್ಲ ಹೊಕ್ಕಳ್ಳಿ ಬಾರೆ. ಬಿದ್ಗಿದ್ದು ಓದಾಳ್ ಬಾರೆ.
ಎದುಂದ ಮಚ್ಚೆ ಬಿಡಲ್ಲ. ಚವಜಮ್ಮ ನನ್ನ ನಿನ್ನ ದೊಬ್ಬುದಲೆ ಆಯಮ್ಮನ ಮಾತ ಬಿಡೋಡಲ್ಲ.
ಮುಂದುವರಿಯುವುದು.